ನಮಸ್ತೆ. ದಾನಗಳಲ್ಲಿ ಎಷ್ಟೋ ದಾನಗಳಿವೆ. ಉದಾಹರಣೆಗೆ ಅನ್ನದಾನ, ಸ್ವರ್ಣದಾನ, ವಸ್ತ್ರದಾನ, ರಕ್ತದಾನ, ನೇತ್ರದಾನ, ಇನ್ನೂ ಎಷ್ಟೋ ಬಗೆಯಲ್ಲಿ ದಾನಗಳಿವೆ. ದಾನದ ಜೊತೆ ನಿಧಾನವನ್ನು ಸಹ ಪಾಲಿಸಿದರೆ ಜೀವನದಲ್ಲಿ ನೆಮ್ಮದಿಯಾಗಿರ್ಬೋದು. ವಸತಿ ಇದ್ದವರು ಅವರ ಕೈಲಾದಷ್ಟು ದಾನ ಧರ್ಮಗಳು ಮಾಡಿದ್ರೆ ಅದರಿಂದ ಒಳ್ಳೆಯ ಫಲಗಳು ಸಿಗುತ್ತೆ. ಅದರಲ್ಲೂ ಯಾವ ವಾರ ಯಾವ ವಸ್ತುಗಳನ್ನು ದಾನ ಮಾಡಿದ್ರೆ ಏನು ಫಲ ಸಿಗುತ್ತೆ ಅಂತ ಈಗ ಈ ವಿಡಿಯೋದಲ್ಲಿ ನೋಡೋಣ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಮೊದಲನೇದಾಗಿ ಭಾನುವಾರ ಬೆಲ್ಲವನ್ನು ದಾನ ಮಾಡಿದ್ರೆ ಒಳ್ಳೆಯದು. ಸೋಮವಾರ ತುಪ್ಪವನ್ನು ದಾನ ಮಾಡ್ಬೋದು. ಮಂಗಳವಾರ ಗಿಡಗಳನ್ನು ದಾನ ಮಾಡ್ಬೋದು. ಬುಧವಾರ ಶಾಲೆ ಅಥವಾ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಏನಾದರೂ ದಾನ ಮಾಡ್ಬೋದು, ತುಂಬ ಒಳ್ಳೆಯದು. ಗುರುವಾರ ವಸ್ತ್ರದಾನ ಮಾಡ್ಬೋದು. ಶುಕ್ರವಾರ ಅನ್ನದಾನ ಮಾಡ್ಬೋದು. ಶನಿವಾರ ಎಣ್ಣೆಯನ್ನು ದಾನ ಮಾಡ್ಬೋದು. ಈ ರೀತಿ ಇವುಗಳನ್ನು ದಾನ ಮಾಡುವುದರಿಂದ ಕಾರ್ಯತಡೆಗಳು ದೂರ ಆಗುತ್ತೆ, ಮಹತ್ವವಾದ ಜೀವನ ರೂಪಿತ ಆಗುತ್ತೆ. ಬಡವರಿಗೆ ಯಾವಾಗ ಬೇಕಾದರೂ ಅನ್ನದಾನ ಮಾಡ್ಬೋದು. ಹಸಿವು ತೀರಿಸುವವರಿಗೆ ದೇವರ ಅನುಗ್ರಹ ಯಾವಾಗಲೂ ಇದ್ದೇ ಇರುತ್ತೆ. ಈ ಒಳ್ಳೆಯ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಉಪಯುಕ್ತವಾದ ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.